Hi friends, good morning, welcome back to my YouTube channel. ಇವತ್ತು ನನ್ನ ಮಗನ ಸ್ಕೂಲಲ್ಲಿ ಲಾಸ್ಟ್ ಡೇ ಪೇರೆಂಟ್ಸ್ ಮೀಟಿಂಗ್ ಇದೆ. ಅಂದರೆ ನಿನ್ನೆನೇ ಲಾಸ್ಟ್ ಆಯಿತು ಸ್ಕೂಲು, ಇವತ್ತು ಜಸ್ಟ್ ಪೇರೆಂಟ್ಸ್ ಮೀಟಿಂಗ್ ಇದೆ. ನಮ್ಮದು ten o'clock eleven o'clock ಇದೆ ಆ್ಯಕ್ಚುಲಿ. ನಮ್ಮ ಫ್ರೆಂಡು ಬೇಗ ಬರೋಕ್ಕೆ ಹೇಳಿದ್ರು, ಸೊ ಟೆನ್ ಓ ಕ್ಲಾಕ್ಗೆ ರೆಡಿಯಾಗಿದ್ದೀನಿ. ಅಲ್ಲೇ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಕ್ಕೂ ಮಕ್ಕಳ ಜೊತೆ ಅಂತ ಬೇಗನೆ ರೆಡಿಯಾಗಿದ್ದೀನಿ. ಹಾಗೆ ಮಕ್ಕಳ ಜೊತೆ ಒಂದು ರೀಲ್ಸ್ ಮಾಡೋಣ ಅಂತ ನಮ್ಮ ದಿಶು ಕೈಗೆ ಕ್ಯಾಮ್ರಾ ಕೊಟ್ಟಿದ್ದೀನಿ. ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾನೆ. ಬಟ್ ನನಗೆ ಯಾರೂ ಮನೇಲಿ ಸಪೋರ್ಟ್ ಮಾಡಲ್ಲ, ಹಂಗಾಗಿ ನಾನು ರೀಲ್ಸ್ ಮಾಡಲ್ಲ. ಒಬ್ಬರು ಇಟ್ಕೋಬೇಕು ಕ್ಯಾಮ್ರಾ, ಇಲ್ಲಾಂದರೆ ಒಂದು ಸ್ಟ್ಯಾಂಡ್ ಇರಬೇಕು. ನಾನು ಏನೂ ಯೂಸ್ ಮಾಡಲ್ಲ, ಜಸ್ಟ್ ಸುಮ್ಮನೆ ಮಕ್ಕಳಿಗೋಸ್ಕರ ಮಾಡ್ತೀನಿ. ಒಂದು ಹತ್ತು ನಿಮಿಷ ನಾನು ಮುಂಚೆನೇ ಬಂದಿದ್ದೆ ನಮ್ಮ ಫ್ರೆಂಡ್ಗಿಂತ ಮುಂಚೆನೇ. ನಮ್ಮ ಹಸ್ಬೆಂಡ್ ಬಿಟ್ಬಿಟ್ಟು ಹೋದರು, ಕೆಲಸ ಇದೆ ಅಂತ. ಬರುವಾಗ ಆಟೋಗೆ ಬಾ ಅಂತ ಹೇಳ್ಬಿಟ್ಟು ಹೋದರು. ಪಾರ್ಕಲ್ಲಿ ಆಟ ಆಡ್ತಾಯಿದ್ದಾರೆ ಮಕ್ಕಳು, ನಾನು ಸುಮ್ಮನೆ ವೆಯ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಎಲ್ಲರಿಗೂ ಪಾರ್ಕ್ ಅಲೌ ಇದೆ, ಯಾಕಂದರೆ ಎಲ್ಲರಿಗೂ ಪೇರೆಂಟ್ಸ್ ಮೀಟಿಂಗ್ ಇದೆಯಲ್ಲ, ಅಷ್ಟೇ ಮೀಟಿಂಗ್ ಮುಗಿಸ್ಕೊಂಡು ಸ್ವಲ್ಪ ಆಟ ಆಡ್ಬಿಟ್ಟು ಹೋಗ್ತಾರೆ. ನಮ್ಮ ಚಿಂಟು ಅಂತೂ ದಿಶು ಸ್ಕೂಲಿಗೆ ಬಂದರೆ ಸಾಕು, ಈ ಗಾರ್ಡನಲ್ಲಿ ಆಟ ಆಡದೆ ಹೋಗೋದೇ ಇಲ್ಲ. ಆಲ್ಮೋಸ್ಟ್ ನಾವು ಕರೆಕ್ಟ್ ಟೈಮಿಗೆ ಬಂದು ಪೇರೆಂಟ್ಸ್ ಮೀಟಿಂಗ್ ಮುಗಿದ್ಮೇಲೆ ಗೇಮ್ಸ್ ಆಡೋಕ್ಕೆ ಬರ್ತಿದ್ವಿ. ಇವತ್ತು ಸ್ವಲ್ಪ ಬೇಗನೆ ಬಂದಿದ್ನಲ್ಲ, ಇನ್ನೂ ನಮ್ಮ ಫ್ರೆಂಡ್ ಬಂದಿರಲಿಲ್ಲ. ಅಲ್ಲೇ ವೆಯ್ಟ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಇವಂದು ಟೈಮಿಂಗ್ ಇದೆ ಲೆವೆನ್ ಓ ಕ್ಲಾಕ್ ಇದೆ, ಅಷ್ಟೊತ್ತಿಗೆ ಒಳಗೆ ಹೋಗ್ಬೇಕು. ನಮ್ಮ ದಿಶುನ ಮೊನ್ನೆ ಮೊನ್ನೆ ಸ್ಕೂಲಿಗೆ ಸೇರಿಸಿದ್ವಿ ಅನಿಸಿದೆ. ಆಲ್ರೆಡಿ ಒನ್ ಇಯರ್ ಕಂಪ್ಲೀಟ್ ಆಯಿತು. ಅದೆಷ್ಟು ಬೇಗ ಕಂಪ್ಲೀಟ್ ಆಯಿತು ಗೊತ್ತೇ ಆಗಲಿಲ್ಲ. ಅಂತೂ ಇಂತೂ ನರ್ಸರಿ ಕಂಪ್ಲೀಟ್ ಮಾಡ್ದ ನನ್ನ ಮಗ. ಬಟ್ ಸ್ಕೂಲ್ ತುಂಬಾ ಚೆನ್ನಾಗಿದೆ, ಎಜುಕೇಷನ್ ವೈಸ್ ತುಂಬ ಚೆನ್ನಾಗಿದೆ. ನನ್ನ ಮಗ ಎಲ್ಲನೂ ಎ ಬಿ ಸಿ ಡಿಯಿಂದ ಹಿಡಿದು ಜೆಡ್ ತನಕ ಓದೋದು ಬರೆಯೋದು, ಒನ್ ಟು ಫಿಫ್ಟಿ ಓದ್ತಾನೆ, ಚೆನ್ನಾಗಿದೆ. ರೈಮ್ಸ್ ಎಲ್ಲ ತುಂಬ ಚೆನ್ನಾಗಿ ಹೇಳ್ತಾನೆ. ಇಂಗ್ಲೀಷು, ಕನ್ನಡ, ಹಿಂದಿ, ತೆಲುಗು ಫೋರ್ ಲ್ಯಾಂಗ್ವೇಜಲ್ಲೂ ರೈಮ್ಸ್ ಕಲಿಸ್ತಾರೆ. ಎಜುಕೇಷನ್ ವೈಸ್ ಮಾತ್ರ ಡಿ ಪಿ ಎಸ್ ಸ್ಕೂಲ್ ತುಂಬಾ ಚೆನ್ನಾಗಿದೆ. ಬಟ್ ಸೊ ಫೀಸು ಸ್ವಲ್ಪ ಜಾಸ್ತಿ ಆಯಿತು ಕಂಪೇರ್ ಬೇರೆ ಸ್ಕೂಲ್ಗೆ ಕಂಪೇರ್ ಮಾಡಿದರೆ. ಇನ್ನೇ ನಮ್ಮ ಫ್ರೆಂಡ್ ಬರ್ತೀನಿ ಅಂದ್ಲು ಆ ಕಡೆ ಗೇಟಿಂದ. ಸೊ ನಾನು ಸ್ಕೂಲೊಳಗೆ ಎಂಟ್ರಿ ಆಗ್ತಾಯಿದ್ದೀನಿ. ಆ್ಯಕ್ಚುಲಿ ಬ್ಯಾಕ್ ಗೇಟಿಂದ ಹೋಗ್ತಾ ಇದ್ದೀನಿ. ಫ್ರಂಟ್ ಗೇಟ್ ಇನ್ನೂ ಚೆನ್ನಾಗಿದೆ, ಅಂದರೆ ಬೋರ್ಡೆಲ್ಲ ಇದೆ. ನಾನು ಫಸ್ಟೇ ಗಾರ್ಡನ್ಗೆ ಬಂದಿದ್ನಲ್ಲ, ಗಾರ್ಡನಿಂದ ಹಿಂಗೆ ಸ್ವಲ್ಪ ಶಾರ್ಟ್ಕಟ್ ಇದೆ, ಹಂಗೆ ಹೋಗ್ತಾ ಇದ್ದೀನಿ. ಇವತ್ತು ದಿಶು ಯೂನಿಫಾರ್ಮೇ ಹಾಕ್ಕೊಳ್ಳಿಲ್ಲ, ಸೊ ತಮ್ಮನ ಥರನೇ ಸೇಮ್ ಡ್ರೆಸ್ ಹಾಕು ಅಂದ. ನಾನು ಲಾಸ್ಟ್ ಡೇ ಅಲ್ವಾ ಹೋಗ್ಲಿ ಬಿಡು ಅಂತ ಸೇಮ್ ಡ್ರೆಸ್ ಹಾಕಿದೆ. ಹಾಗೆ ನಾನು ಒಂದು T shirt, daily wear T shirt ತಂದಿದ್ದೆ, ಯೆಲ್ಲೋ ಕಲರ್ ಇತ್ತು. ಮಕ್ಕಳ ಥರನೇ ಸೇಮ್ ಆಗಿರಲಿ ಅಂತ ನಾನು ಅದನ್ನೇ ಹಾಕ್ಕೊಂಡು ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡು ಹೋದೆ. ಇವಾಗ ನೆಕ್ಸ್ಟು ನಮ್ಮ ಫ್ರೆಂಡ್ದಿದೆ ಪೇರೆಂಟ್ಸ್ ಮೀಟಿಂಗ್, ಅವರು ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ಅವ್ರದ್ದಾದ್ಮೇಲೆ ನಾವು ಹೋಗಬೇಕು. ಪೇರೆಂಟ್ಸ್ ಮೀಟಿಂಗ್ ಅಂದರೆ ಎಲ್ಲರದು ಗ್ರೂಪಾಗಿ ಮಾಡಲ್ಲ, ಇಲ್ಲಿ ಸಪ್ರೇಟ್ವಾಗಿ ಅವ್ರ ಪೇರೆಂಟ್ಸ್ನ ಕರೆಸ್ಬಿಟ್ಟು ನಮ್ಮದು ಮಗಂದು ಏನು ಆ್ಯಕ್ಟಿವಿಟೀಸ್ ಇದೆ ಅಷ್ಟೂ ಹೇಳ್ತಾರೆ.
ನಾವು ಹೊರಗಡೆ ವೆಯ್ಟ್ ಮಾಡ್ತಾಯಿದ್ದೀವಿ. ಅವರು ನಮ್ಮ ದಿಶು ಫ್ರೆಂಡು ಆದಮೇಲೆ ನಾವು ನೆಕ್ಸ್ಟ್ ನಾವು ಹೋಗಬೇಕು. ನಮ್ಮ ಚಿಂಟುಗಂತೂ ಈ ಸ್ಕೂಲು ಫ್ಯಾಮಿಲಿಯರ್ ಆಗಿಬಿಟ್ಟಿದೆ, ಆಲ್ಮೋಸ್ಟ್ ಬರ್ತಾ ಇರ್ತಾನಲ್ವ. ಪೇರೆಂಟ್ಸ್ ಮೀಟಿಂಗ್ ಮುಗೀತು. ಇಬ್ಬರಿಗೂ ಈ ಥರ ಪ್ರೋಗ್ರೆಸ್ ಕಾರ್ಡ್ ಕೊಟ್ಟಿದ್ದಾರೆ ನರ್ಸರಿದು. ಜಸ್ಟ್ ಇವ್ರಿಗೇನು ಎಕ್ಸಾಮ್ಸ್ ಎಲ್ಲ ನಡೆಸಲ್ಲ, ಜಸ್ಟ್ ಓವರಲ್ಲಿ ಇರುತ್ತೆ, ಒಂದು ಆ್ಯಕ್ಟಿವಿಟೀಸ್ ಮಾಡ್ತಾರೆ. ಆ್ಯಂಡ್ ಈ ಥರ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಇದು ಹುಂಡಿ, ಇದು ಇದನ್ನು ಅವರೇ ಪೇಂಟ್ ಮಾಡಿರೋದು. ಅಂದರೆ ನಮ್ಮ ಮಗು ಯೆಲ್ಲೋ ಕಲರ್ ಇದೆ, ಇವ್ರದ್ದು ಗ್ರೀನ್ ಕಲರ್ ಇದೆ. ಎಲ್ಲ ಮಕ್ಕಳಿಗೂ ಅವ್ರ ಕೈಯಿಂದನೇ ಪೇಂಟ್ ಮಾಡಿಸಿದ್ದಾರೆ ಎಸ್ಟರ್ಡೇ. ಬಟ್ ಅದನ್ನು ಕೊಟ್ಟಿದ್ದಾರೆ. ಅದಕ್ಕೆ ಆದಷ್ಟು ನಮ್ಮ ಕೈಲಿ ಆದಷ್ಟು ಅಮೌಂಟ್ನ ಹಾಕಿ ಫುಲ್ ಆದಮೇಲೆ ತಂದು ಕೊಡಬೇಕು ಸ್ಕೂಲ್ಗೆ ಅಂತ ಹೇಳಿದ್ದಾರೆ. ಅಂದರೆ ಬಡವ್ರಿಗೆಲ್ಲ ದಾನ ಮಾಡ್ತಾರಂತೆ ಡಿ ಪಿ ಎಸ್ ಸ್ಕೂಲಿಂದ. ಬಟ್ ಇದೊಂದು ಒಳ್ಳೆಯ ಯೋಚನೆ ಇದೆ. ಎಷ್ಟಾಗುತ್ತೋ ಅಷ್ಟು ಹಾಕೋಣ. ಬೇಸಿಗೆಲಿ ನಮ್ಮ ಮಗನ ಕೈಲಿ ಹಾಕಿಸ್ತೀನಿ, ಆಮೇಲೆ ಸ್ಕೂಲ್ಗೆ ತಂದು ಕೊಡ್ತೀನಿ. ಅಂತೂ ನರ್ಸರಿ ಅಂತೂ ಕಂಪ್ಲೀಟ್ ಆಯಿತು, ಪ್ರೋಗ್ರೆಸ್ ಕಾರ್ಡು ಬಂತು, ಮುಗೀತು. ಹಿಂಗೆ ನರ್ಸರಿಗೆ ಬಾಯ್ ಬಾಯ್ ಹೇಳಬೇಕು. ಇನ್ನು ನೆಕ್ಸ್ಟ್ ಎಲ್ ಕೆ ಜಿಗೆ, ಎಲ್ ಕೆ ಜಿ ಅಡ್ಮಿಷನ್ಸ್ ಎಲ್ಲ ಅವರೇ ಜಸ್ಟ್ ಕಂಟಿನ್ಯೂ ಮಾಡ್ಕೋತಾರೆ. ಈಗ ಬುಕ್ಸ್ ಇಸ್ಯೂ ಮಾಡ್ತಾ ಇದ್ದಾರಂತೆ. ನನಗೆ ಗೊತ್ತೇ ಇರಲಿಲ್ಲ, ನೈಟೇ ಮ ಎಂಟ್ರಾದಲ್ಲಿ ಮೆಸೇಜ್ ಬಂದಿತ್ತಂತೆ, ನಾನು ಅಷ್ಟು ಅಬ್ಸರ್ವ್ ಮಾಡಿರಲಿಲ್ಲ. ಸೊ ಮ್ಯಾಮ್ ಈಗ ಹೇಳಿದರು. ಸೊ ಅದು ಬುಕ್ಸ್ದು ಎಷ್ಟಾಗುತ್ತೋ ಅಷ್ಟು ಅಮೌಂಟ್ ಪೇ ಮಾಡಿಬಿಟ್ಟು ಮತ್ತೆ ಒಳಗೆ ಬಂದೆ ಸ್ಕೂಲ್ ಒಳಗೆ ಬುಕ್ಸ್ ಇಸ್ಕೊಳ್ಳೋಣ ಅಂತ. ಜಸ್ಟ್ ಚೆಕ್ ಮಾಡು ಅಂದರು, ಜಸ್ಟ್ ನೋಡಿದೆ, ಒಳಗಡೆ ಏನೇನಿದೆ ಅಷ್ಟೊಂದು ಚೆಕ್ ಮಾಡಲಿಲ್ಲ. ಮನೆಗೆ ಹೋಗಿ ನೋಡ್ಕೋಬೇಕು ನೀಟಾಗಿ. ಬಟ್ ಇದು ನಮ್ಮ Dishu nursery class room. Thirty members ಇದ್ದಾರೆ ಈ ಸ್ಕೂ ಕ್ಲಾಸ್ ರೂಮಲ್ಲಿ. ಇಬ್ಬರು ಮ್ಯಾಮು, ಇಬ್ಬರು ಆಯಾಗಳು ಇವ್ರನ್ನ ನೋಡ್ಕೊಳ್ಳೋಕ್ಕೆ. ಇವೆಲ್ಲ ಅವ್ರ ಮಕ್ಕಳೇ ಮಾಡಿರೋದು, ಅಂದರೆ ನಮ್ಮ ನರ್ಸರಿ ಸ್ಟೂಡೆಂಟೇ ಮಾಡಿರೋದು. ಅವ್ರ ನೇಮು, ಅವ್ರ ಫೋಟೋಸ್ ಎಲ್ಲ ಹಾಕಿದ್ದಾರೆ, ದೂರದಿಂದ ಕಾಣಿಸ್ತಾ ಇಲ್ಲ ಅಷ್ಟೇ. ತುಂಬ ಚೆನ್ನಾಗಿದೆ ಕ್ಲಾಸ್ ರೂಮ್, ನೋಡಿದರೆ ಒಂಥರ ಅಟ್ರ್ಯಾಕ್ಷನ್ ಆಗಿದೆ. ಅಂದರೆ ಮಕ್ಕಳಿಗಿದೆ ಅಲ್ವಾ main, nursery, U K G, L K G ಮಕ್ಕಳಿಗೆ ಮೇಯ್ನ್ ಬೇಕಾಗಿರೋದೇ ಅಟ್ರಾಕ್ಷನ್ನು. ಅದು ನೋಡಿಬಿಟ್ಟೆ ಅವರು ಕಲಿತಾರೆ. ಇಲ್ಲಿ ಸ್ಕೂಲ್ ಅಚೀವ್ಮೆಂಟ್ಸ್ ಎಲ್ಲ ಬೋರ್ಡ್ ಹಾಕಿದ್ರು. ಇದಂದರೆ ದೊಡ್ಡ ಮಕ್ಕಳೆಲ್ಲ ಮಾಡಿರೋದು. ತುಂಬ ಆ್ಯಕ್ಟಿವಿಟೀಸ್ ಇರುತ್ತೆ ಒಂದನೇ ಕ್ಲಾಸಿಂದ ಟೆಂತ್ ಮಕ್ಕಳಿಗೆ. ಚಿಕ್ಕ ಮಕ್ಕಳಿಗೆ ಅಷ್ಟೊಂದು ಹೆವಿ ಕೊಡಲ್ಲ, ಇನ್ನೂ ಚಿಕ್ಕವರಲ್ವ ಅಂತ. ಜಸ್ಟ್ ಸ್ಪೋರ್ಟ್ ಡೇಲಿ ಸ್ವಲ್ಪ ಆ್ಯಕ್ಟಿವಿಟೀಸ್ ಇತ್ತು ಅಷ್ಟೇ ನಮ್ಮ ಮಕ್ಕಳಿಗೆ. ಬುಕ್ಸ್ದು ಫೀಸ್ ಪೇ ಮಾಡಿದ್ವಿ, ತಗೊಂಡು ಬಂದ್ವಿ. ಇನ್ನೇನು ಹೊರಗಡೆ ಬರ್ತಾಯಿದ್ದೀವಿ. ಔಟ್ಸೈಡ್ ಸ್ವಲ್ಪ ಬುಕ್ಸ್ ಇರುತ್ತೆ. ಇದು ಪ್ರೈವೇಟ್ ಅವ್ರು ಬಂದಿಟ್ಟಿರ್ತಾರೆ. ಅಂದರೆ ಪೇರೆಂಟ್ಸ್ ಮೀಟಿಂಗ್ ಇದ್ದಾಗ, ಎವ್ರಿ ಪೇರೆಂಟ್ಸ್ ಮೀಟಿಂಗ್ ಇದ್ದಾಗ ಈ ಥರ ಪಬ್ಲಿಸ್ ಇರುತ್ತೆ ಬುಕ್ದು. ಅಂದರೆ ನಮ್ಗೆ ಯಾವ್ದು ಬೇಕೋ ಅದು ತೊಗೋಬೋದು. ನಮ್ದು ಇಶು ಒಂದೆರಡು ಬುಕ್ ಬೇಕು ಅಂತ ಇದ್ದ, ಡ್ರಾಯಿಂಗ್ ಬುಕ್ ತೊಗೊಂಡೆ ಅಷ್ಟೇ ಅವನಿಗೆ. ಎ ಬಿ ಸಿ ಡಿದು ಒಂದು ತೊಗೊಂಡೆ ಚಿಂಟುಗೆ ಓದ್ಸೋಣ ಅಂತ. ಒಂದೆರಡು ಡ್ರಾಯಿಂಗ್ ಬುಕ್ ತೊಗೊಂಡೆ. ಒಂದೊಂದಕ್ಕೂ ಹಂಡ್ರೆಡ್ ಇದೆ, ಒಂದು ಡ್ರಾಯಿಂಗ್ ಬುಕ್ಕು ಟೂ ಹಂಡ್ರೆಡ್ ಅನಿಸುತ್ತೆ. ಇದು D P S school entrance gate. ನಾನು ಬರ್ಬೇಕಾದ್ರೆ ಆ ಕಡೆ ಗೇಟಿಂದ ಬಂದಿದ್ದೆ. ಸ್ಕೂಲ್ ಅಂತೂ ತುಂಬಾ ದೊಡ್ಡದಾಗಿದೆ, ಕಾಲೇಜ್ ಥರ ಇದೆ, ಇಂಜಿನಿಯರಿಂಗ್ ಕಾಲೇಜು. ನಾನು ಓದಿರೋ ಇಂಜಿನಿಯರಿಂಗ್ ಕಾಲೇಜು ಇದೇ ಥರ ಇತ್ತು. ಸೊ ಅಷ್ಟು ದೊಡ್ಡದಾಗಿದೆ ಬಿಲ್ಡಿಂಗು, ತುಂಬ ಜಾಗ ಇದೆ, ಚೆನ್ನಾಗಿದೆ. ಹಾಗೆ ಬಿಸಿಲಲ್ವ, ಮಕ್ಕಳಿಗೆ ಹೊಟ್ಟೆ ಹಸ್ದಿತ್ತು, ಸ್ವಲ್ಪ ಜ್ಯೂಸ್ ಕುಡ್ಸೋಣ ಅಂತ ಬಂದ್ವಿ. ಐಸ್ ಕ್ರೀಮ್ ಕೇಳಿದರು. ಮೂರು ಜನ ಮಕ್ಕಳಿಗೂ ಐಸ್ ಕ್ರೀಮ್ ಕುಡಿಸ್ದೆ, ನಾನು ನಮ್ಮ ಫ್ರೆಂಡು ಜ್ಯೂಸ್ ಕುಡಿದ್ವಿ.
ಹಾಗೆ ಕ ಪಕ್ಕದಲ್ಲೇ ಕೆ ಎಫ್ ಸಿ ಹೊಸ್ದಾಗಿ ಓಪನ್ ಆಗಿದೆ. ನನ್ನ ಮಗ ಕೆ ಎಫ್ ಸಿ ಕೊಡಿಸು ಅಂತ ಅಳ್ತಾ ಇದ್ದ. ಬಟ್ ಅಲ್ಲಿ ತಿನ್ನೋಕ್ಕಾಗಲ್ಲ ಅಂತ ಜಸ್ಟ್ ಎರಡು ಲೆಗ್ ಪೀಸ್ನ ಪಾರ್ಸೆಲ್ ತೊಗೊಂಡೆ. ನಮ್ಮ ಯಜಮಾನ್ರು ಇನ್ನೂ ಲೇಟ್ ಆಗುತ್ತೆ, ನೀನು ಓಲಾಗೆ ಹೋಗು ಅಂದರು. ಆಟೋ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಮನೆಗೆ. ಇವತ್ತಿನ ಬ್ಲಾಗ್ ಇಷ್ಟೇ ಫ್ರೆಂಡ್ಸ್. ಈ ಬ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. ನನ್ನ ಮಗಂದು ಕಂಪ್ಲೀಟ್ ಒನ್ ಇಯರ್ ಸ್ಕೂಲ್ದು ಇನ್ನೊಂದು ವೀಡಿಯೋ ಮಾಡಾಕ್ತೀನಿ. ಅದರಲ್ಲಿ ಎಷ್ಟು ಫೀಸು, ಬುಕ್ಸು ಎಲ್ಲನೂ ಹೇಳ್ತೀನಿ. Thank you.